ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ತಟ್ಟೆ ತುಂಬ ರವೆ ಉಂಡೆ ಮಾಡಿ ಜೋಡಿಸ್ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೀರಾ? ಹಬ್ಬ ಇತ್ತು, ಹಾಗಾಗಿ ರವೆ ಉಂಡೆ ಮಾಡಿ ಜೋಡಿಸಿಟ್ಟಿದ್ದೀನಿ. ನೋಡ್ತಾ ಇದ್ರೇ ನೋಡಿ ತಿನ್ನಬೇಕು ಅನ್ನಿಸ್ತಾ ಇದೆ. ದ್ರಾಕ್ಷಿ ಪುಡಿ ಮಾಡ್ಕೊಂಡಿದ್ದಂತಹ ಗೋಡಂಬಿ, ಒಣಕೊಬ್ಬರಿ, ಸಕ್ಕರೆ ಪುಡಿ ಇವಿಷ್ಟು ತುಪ್ಪ ಹಾಕಿ ಮಾಡಿದ್ದೀನಿ ರವೆ ಉಂಡೆ. ತುಂಬಾ ಟೇಸ್ಟಾಗಿದೆ, ಚೆನ್ನಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅರ್ಧ kg ಚಿರೋಟಿ ರವೆ ತೊಗೊಂಡಿದ್ದೀನಿ, 1 ಕಪ್ಪು ಒಣಕೊಬ್ಬರಿ, 1 kg ಸಕ್ಕರೆ, ತುಪ್ಪ, ಏಲಕ್ಕಿ, ಗೋಡಂಬಿ, ಆಮೇಲೆ ದ್ರಾಕ್ಷಿ, ಬಾದಾಮಿ ಇವಿಷ್ಟನ್ನು ತೊಗೊಂಡಿದ್ದೀನಿ. ರವೆ ಉಂಡೆ ಮಾಡ್ಕೊಳ್ಳೋದಕ್ಕೆ ಒಂದು ಅಗಲವಾಗಿರೋ ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ 250 ml ತುಪ್ಪ ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಪುಡಿ ಮಾಡ್ಕೊಂಡಿದ್ದಂತಹ ಬಾದಾಮಿ ಇವೆಲ್ಲ ಹಾಕ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಬೇಕು, ಒಂದು ಸ್ವಲ್ಪ ಕಲರ್ ಬರೋವರೆಗೂ. ಆದರೆ ಫ್ಲೇಮು ಮೀಡಿಯಮ್ ಆಗಿ ಇಟ್ಕೊಬೇಕು, ಜಾಸ್ತಿ ದಪ್ಪ ಫ್ಲೇಮ್ ಇಟ್ಕೊಬೇಡಿ, ಬೇಗ ಸೀದೋಗ್ಬಿಡುತ್ತೆ. ರವೆ ಹಾಕ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಹುರ್ಕೊಂಡು ಇಟ್ಕೊಂಡಿದ್ದಂತಹ ಚಿರೋಟಿ ರವೆ, ಅರ್ಧ kg ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದನ್ನು ಕೂಡ ಅದಕ್ಕೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ ಜಾಸ್ತಿ ಇಟ್ಕೋಬಾರ್ದು, ಆದಷ್ಟು ಕಡಿಮೆ ಎಷ್ಟಿದ್ರೆ ಅಷ್ಟು ಸಿಮ್ ಇಟ್ಕೊಂಡ್ಬಿಡ್ಬೇಕು. ತುಪ್ಪದಲ್ಲಿ ಹಾಕಿ ಉರಿತಾ ಇರೋದ್ರಿಂದ ನೋಡಿ ರವೆ ಕಲರ್ ಚೇಂಜ್ ಆಗಿದೆ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದ ನಂತರ ಇದಕ್ಕೇನೆ ಪುಡಿ ಮಾಡ್ಕೊಂಡಿದ್ದಂತಹ ಒಣ ಕೊಬ್ಬರಿ, ಒಂದು ಬಟ್ಲು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡಿಕೊಂಡಿದ್ದಂತಹ ಏಲಕ್ಕಿ ಪುಡಿ ಮಾಡ್ಕೊಳ್ಳೋವಾಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಪುಡಿ ಆಗಿಬಿಡುತ್ತೆ. ಇಲ್ಲಾಂದರೆ ನಾವು ಏಲಕ್ಕಿ ಎಷ್ಟೇ ನೀವು ಮಿಕ್ಸಿ ಮಾಡಿದ್ರೂ ಕೂಡ ಏಲಕ್ಕಿ ಹಾಗಾಗೆ ಇರುತ್ತೆ, ಯಾಕಂದರೆ ಮಿಕ್ಸಿ ಬ್ಲೇಡ್ಗೆ ಅದು ಸಿಗಲ್ಲ. ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಂಬಿಟ್ರೆ ಬೇಗ ಪುಡಿ ಆಗುತ್ತೆ. ಮತ್ತು 1 kg ಸಕ್ಕರೆ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ವಾ, ಅದನ್ನು ಕೂಡ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಹಾಕ್ಕೊಂಡು ಇನ್ನೊಂದು ರೌಂಡ್ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಸಕ್ಕರೆ ಪುಡಿ ಮಾಡ್ಕೊಳ್ಳೋದ್ರಿಂದ ಬೇಗ ಮೆಲ್ಟ್ ಆಗುತ್ತೆ. ಈಗ ಒಂದು ಕಡೆಯಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಫ್ಲೇಮು ಆದಷ್ಟು ಕಡಿಮೆ ಇಟ್ಕೊಂಬಿಡಿ. ಫುಲ್ ಎಷ್ಟು ಝೀರೋ ಇದ್ದರೆ ಅಷ್ಟು ಫ್ಲೇಮ್ಗೆ ಕಡಿಮೆ ಇಟ್ಕೊಂಬಿಡಿ. ಈಗ ಇದಿಷ್ಟು ಆಲ್ಮೋಸ್ಟ್ ಆಗಿದೆ. ನಾನು ಇದಕ್ಕೆ ಸಕ್ಕರೆ ನೀರು ಮಾಡ್ಕೊಂಡಿದ್ದೀನಿ. ಒಂದು ಕಪ್ ನೀರು, 1 ಕಪ್ ಸಕ್ಕರೆ ಹಾಕ್ಕೊಂಡು ಸಕ್ಕರೆ ನೀರು ಮಾಡ್ಕೊಂಡಿದ್ದೀನಿ. ಒಂದು ಸಪ್ರೇಟ್ ಬೌಲ್ ತಗೊಂಡು ಮಿಕ್ಸ್ ಮಾಡ್ಕೊಂಡಿದ್ದಂತಹ ರವೆನ ಸಪ್ರೇಟ್ ಬೌಲ್ಗೆ ಹಾಕ್ಕೊಂಡು ನೀರು ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮಾತ್ರ ಹಾಕ್ಕೊಳ್ಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಜಾಸ್ತಿ ನೀರು ಏನಾದರೂ ಆಗಿದೆ ಅಂದರೆ ನೀವು ಅದಕ್ಕೆ ರವೆ ಉಂಡೆ ಪುಡಿನ ಮಿಕ್ಸ್ ಮಾಡ್ಕೊಳ್ಳಿ. ಈ ಸಕ್ಕರೆ ನೀರು ಮಾಡ್ಕೊಳ್ಳೋದು ಕೂಡ 1 ಕಪ್ಪು ಸಕ್ಕರೆ ಹಾಕ್ಕೊಂಡು 1 ಕಪ್ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಎಳೆ ಪಾಕ ಅಂತ ಹೇಳ್ತಾರಲ್ವ, ಆ ಥರ ಪಾಕ ತೊಗೊಂಡು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಬ್ಬರೆಲ್ಲ ಇದಕ್ಕೆ ಏನು ಮಾಡ್ತಾರೆ ಅಂದರೆ ಹಾಲು ಕಾಯಿಸ್ಬಿಟ್ಟು ಹಾಕ್ತಾರೆ. ಹಾಲು ಕಾಯಿಸಿ ಹಾಕೊಳ್ಳೋದಕ್ಕಿಂತ ನನ್ನ ಪ್ರಕಾರ ಈ ಥರ ನೀರು ಹಾಕಿದ್ರೇ ಬೆಸ್ಟು ಅನಿಸುತ್ತೆ ಸಕ್ಕರೆ ನೀರು. ಯಾಕೆ ಅಂದರೆ ಹಾಲು 1-2-3 ದಿನ ಆದರೆ ಸ್ಮೆಲ್ ಬರುತ್ತೆ.
ಹಾಗಾಗಿ ನಾವು ಡಬ್ಬಿಗಳಲ್ಲಿ ಹಾಕಿಟ್ಟಿರ್ತೀವಿ. ಸ್ಮೆಲ್ ಬಂದಾಗ ನಮಗೆ ಅದು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಈ ಥರ ಸಕ್ಕರೆ ನೀರು ಹಾಕಿ ಮಾಡೋದ್ರಿಂದ ರವೆ ಉಂಡೆಗಳು ಬೇಗ ಕೆಟ್ಟೋಗೋದಿಲ್ಲ, ಸ್ವಲ್ಪ ದಿನ ಇರುತ್ತೆ. ಅಂದರೆ ಅಟ್ಲೀಸ್ಟ್ ಒಂದು ವಾರ ಆದರೂ ಇಟ್ಕೊಂಡು ತಿನ್ಬೋದು, ಏನು ಹಾಳಾಗೋದಿಲ್ಲ. ಕೆಲವರೆಲ್ಲ ರವೆ ಉಂಡೆಗೆ ಸಕ್ಕರೆ ನೀರು ಹಾಕಿ ಪಾಕ ಮಾಡ್ತಾರೆ. ಮೋಸ್ಟ್ಲಿ ಅದು ಸ್ವಲ್ಪ ಬಿರುಸು ಪಾಕ ತೆಗಿಬೋದೇನೋ. ಕೆಲವರು ರವೆ ಉಂಡೆಗಳೆಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ, ನಾವು ಕೈಯಲ್ಲಿ ಮುರಿಯೋದಕ್ಕೆ ಆಗೋದೇ ಇಲ್ಲ. ರವೆ ಉಂಡೆ ಅನ್ನೋದು ಹೇಗಪ್ಪ ಅಂದರೆ ಕೈಯಿಂದ ಮುರಿದ್ರೇ ರವೆ ಉಂಡೆ ಅನ್ಸ್ಕೊಳ್ಳೋದು. ಸ್ವಲ್ಪ ಮೃದುವಾಗಿ ಇರಬೇಕು ರವೆ ಉಂಡೆ ಎಲ್ಲ. ನೋಡಿ, ಆಲ್ಮೋಸ್ಟ್ ರವೆ ಉಂಡೆ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you, bye bye.